ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಿರ್ಬೋದು, ಬೆಳಗಿನ ಜಾವನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಕರೆಕ್ಟ್ ಐದೂವರೆ ಆಗಿದೆ. ಐದುವರೆಗೆ ಎದ್ಬಿಟ್ಟು ಇವತ್ತು ನನ್ನ ಒಂದು ದಿನಚರಿ ಹೇಗಿರುತ್ತೆ ಅಂತ ನೋಡೋಣ.
ಬೇಗ
ಅದಕ್ಕೂ ನಾನಿವಾಗ ಐದುವರೆಗೆ ಎದ್ದಿದ್ದೀನಿ. ಆಲ್ರೆಡಿ ಅಮ್ಮ ಇನ್ನೂ ಬೇಗನೆ ಎದ್ದಿದ್ದಾರೆ. ಅವ್ರದ್ದು ಕೆಲಸ ಆಲ್ರೆಡಿ ಅರ್ಧ ಭಾಗ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಕೆಲಸನ ನಾನು ಮಾಡಬೇಕು. ಟಿಫನ್ ರೆಡಿ ಮಾಡಬೇಕು, ಯಾಕಂದರೆ ಭತ್ತ ಕೊಯ್ಲಿಕ್ಕೆ ಬರಕತ್ತಾರ, ಅವ್ರಿಗೋಸ್ಕರ ಟಿಫನ್ನು ಮತ್ತು ಮಧ್ಯಾಹ್ನ ಊಟಕ್ಕೆ ಮಾಡಬೇಕು. ಬನ್ನಿ, ಇವತ್ತಿನ ದಿನಚರಿ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಂಬರೋಣ. ಇನ್ನೂ ಮಂಜಿದೆ, ಇನ್ನು ಕತ್ತಲಿದೆ. ಏನು ಕತ್ತಲೇ ವಿಡಿಯೋ ಮಾಡ್ತಿದ್ದಾರೆ ಅಂದ್ಕೋಬೇಡಿ, ಇನ್ನು ಕತ್ತಲ ಇದೆ. ಚಿಂತು, ಗುಡ್ ಮಾರ್ನಿಂಗ್. ನೋಡ್ತಾ ಇರ್ಬೋದು. ಹೋಗೋಣ ಇವಾಗ, ಎಷ್ಟು ಕೆಲಸ ಆಗಿದೆ ಅಂತ ತೋರಿಸ್ತೀನಿ. ಅಮ್ಮ ಆಲ್ರೆಡಿ ಸ್ನಾನ ಪೂಜೆ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಇವಾಗ. ಎದ್ದೇಳಮ್ಮ, ಮರ್ಚ ಅದನ್ನಷ್ಟು ಎಲ್ಲ. ಒರು ಒರು ಇಲ್ಲಿ ತಣ್ಣ ಗಾಳಿ ಬರುತ್ತಂತ ಇಲ್ಲಿ ಮೇಲೆಗಡೆ ಮಲ್ಕೊಂಡಿದ್ವಿ, ಒಳಗಡೆ ಸೆಕೆ ಇರೋದ್ರಿಂದ.
ಎದ್ದಾಳು ಎದ್ದಾಳು.
ಎದ್ದೇಳ ಬಜ್ಜಿ, ಒರು ಎದ್ದೇಳಮ್ಮ.
ಹ್ಞೂ
ಹ್ಞೂ ಇಲ್ಲೇ ಮಕ್ಕಂತೀಯಾ? ನಾವು ಹೋಗ್ಲಾ? ಹ್ಞೂ ಎದ್ದೇಳ ಮನೆಗೆ,
ಎಲ್ಲಿ ಹೋಗಿ ಎಲ್ಲಿ
ಮನೆಗೆಮ್ಮ
ಹಾಸ್ಗೆ
ಇಲ್ಲೇ ಇಡೋಣ.
ಮರ್ಚಬೇಕ.
ಹ್ಞೂ ಮರ್ಚ್ಬೇಕ ಬಜ್ಜಿ. ನಿದ್ದೆ ಕಣಲ್ಲಿ ಹೆಂಗೆ ಮಾತಾಡ್ತಿದ್ದ ನನ್ನ ಮಗ. ಎದ್ದೇಳ ಎದ್ದೇಳ ಬಜ್ಜಿ, ಹೋಗಣ್ರಾ? ತಣ್ಣಗೆ, ಎಷ್ಟು ತಣ್ಣಗದೆ ಅಂದರೆ ತುಂಬ ತಣ್ಣ ಗಾಳಿ ಬೀಸ್ತತೆ ಮೇಲೆ. ಒಳಗಡೆ ನಾವು ಎಷ್ಟು ಫ್ಯಾನ್ ಹಾಕೊಂಡ್ರು ಸೆಕೆ. ವರ್ಣ, ನಾನು ಗೆಸ್ ಮಾಡಲಿಲ್ಲ ಆಲ್ರೆಡಿ ಪರಂ ಪೂಜೆ ಮಾಡಕತ್ತಾಳ ಅಂತ.
ಏನು? ಹ್ಞೂ ನಿನಗೆ ಹೆಂಗೆ ಗೊತ್ತಮ್ಮ?
ಹ್ಞೂ
ನಿನಗೆ ಹೆಂಗೆ ಗೊತ್ತು?
ಗೊತ್ತು ನನಗೆ.
ತೆಂಗಿನಕಾಯಿ ಬಿತ್ತು. ತೆಂಗಿನಕಾಯಿ.
ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಮ್ಮ ಈ ರೀತಿ ಪೂಜೆ ಮಾಡಿದ್ದಾರೆ. ಹೂವೆಲ್ಲ ಹೇರಿಸ್ಬಿಟ್ಟು, ಅಂದರೆ ನಿನ್ನೆ ಸಾಯಂಕಾಲನೇ ಹೂವೆಲ್ಲ ಬಿಡಿಸ್ಕೊಂಡು ಬಂದಿದ್ವಿ, ಅದು ಅದಕ್ಕೋಸ್ಕರ ಅಳ್ಕೊಂಡಿದೆ, ಇಲ್ಲಾಂದರೆ ಇನ್ನೂ ಮಗ್ಗು ಇರ್ತಾಯಿತ್ತು. ನಿನ್ನೆ ಕಿತ್ಕೊಂಡು ಬಂದು ನೀರೆಲ್ಲ ಹಾಕಿದ್ದೆ, ಫ್ರೆಶ್ಶು ಚೆನ್ನಾಗಿದೆ, ಬೇಗ ಅಳ್ಕೊಂಬಿಡುತ್ತೆ. ಏನಂದರೆ ಬೇಸಿಗೆ ಅಲ್ವಾ, ಬೇಗ ಅಳ್ಕೊಂಬಿಡುತ್ತೆ. ಚಳಿಗಾಲಕ್ಕಾದರೆ ಬೇಗ ಅರಳೋದಿಲ್ಲ ಹೂವು. ಹಾಗಾಗಿ ನಿನ್ನೆ ಸಾಯಂಕಾಲ ಹರ್ಕೊಂಡು ಬಂದು ನೀರೆಲ್ಲ ಹಾಕಿಟ್ಟಿದ್ವಿ. ಈ ರೀತಿ ಅಳ್ಕೊಂಡಿದೆ. ಈ ರೀತಿ ಅಮ್ಮ ಪೂಜೆ ಮಾಡಿದೆ. ಹೇಳಿದ್ನಲ್ವ, ಬೇಗ ಎದ್ಬಿಟ್ಟು ಅವರೆಲ್ಲ ಸ್ನಾನ ಪೂಜೆ ಎಲ್ಲ ಆಗಿದೆ ಅಂತ ಅಂದ್ಕೊಂಡಿನಿ ಅಂತ, ಹಾಗೆ ಅಂದಂಗೆ ಮಾಡಿದ್ದಾರೆ ಅವರು.
ಏನು ಕಡೆ ಎದ್ದು ಬಂದ್ಬಿಟ್ಟು ಹಾಂ ನಿದ್ದು ಬರಲಿಲ್ಲ. ಏನು ನೋಡಿದೆ? ಹ್ಞೂ ಏನು ನೋಡಿದೆ? ಬಾ ಬಾ. ಏನು ಯಾರದಾರಲ್ಲಿ ಯಾರದಾರಲ್ಲಿ? ಯಾವ ಊರು ನಿಮ್ಮದು? ಹಾಂ ನೋಡಿ, ನಿಮ್ ನೋಡಿ ಕ ನಾಯಿ ಬಾಗತೈತಿ. ಏನಾದ್ರು ಮಾಡಿರೇನು?
ಟಿಂಕು
ಹ್ಞೂ ಪಿಂಕು ಡಿಂಕು ಪಿಂಕು ಬ್ಲ್ಯಾಕ್ ಐತೆ, ಪಿಂಕು ಅಂತ ಹೆಸರಿಟ್ಟಿ. ಹಾಂ ಡಿಂಕು ಅಂತ ಹೆಸರು, ಡಿಂಕು. ಏ ಡಿಂಕು
ಡಿಂಕು
ಡಿಂಕು ಡಿಂಕು.
ಡಿಂಕು.
ಓಯ್
ಡಿಂಕು ಡಿಂಕು.
ಕರಿ ಹೋಗಲ್ಲಿ. ಕಾಲ್ ಮೇಲೆ ಏನೋ ಗಾಡಿ ಹೊಡೆದಾರ ಅಥವಾ ಏನೋ ಹೊಡೆದಾರ, ಪಾಪ ಕುಂಡಿಗೆ ಅಂತ ಅಡ್ಡಾಡ್ತದ ಅದು. ದೊಡ್ಡ ನಾಯಿ ಇದ್ದಿದ್ದ ಜೊತೆಗೆ ಓಡ್ಕೊಂಬರ್ತಲ್ಲ ಪಾಪ, ಏನಾಗಿ ಹೋತ ಏನದು ಪಾಪ. ಒಂದು ಗಾಡಿ ಬರಂಗಿಲ್ಲ, ಒಂದೇನು ಬರಂಗಿಲ್ಲ, ಹಂಗೆ ಹಿಡಿಯಕ್ಕೆ ಹಂಗೆ ಹೋಗತ್ ನೋಡ್ರಿ ಇದೀಗ. ಯಾಕೆ ಹೋಗ್ಲಿಲ್ಲ ಅದು. ಪ್ರತಿಯೊಂದು ಗಾಡಿಗೆ ಹಿಂಬಲತ್ತೇನು ಓಡ್ತಿತ್ತು. ಆದ್ರೆ ಈ ಗಾಡಿಗೆ ಏನಾದರೂ ಪರಿಚಯ ಇದ್ದರೆ ಹೋಗಲ್ಲ, ಯಾವುದಾದ್ರೂ ಬೇರೆ ಬೈಕ್ ಬಂತು ಅಂದರೆ ಹಂಗೆ ಹಿಂಬಲ ಹತ್ಕೊಂಡು ಬೊಗಳ್ಕ್ಯಂತ ಹೋಗ್ತಿತ್ತು. ಅದು ಚಿಕ್ಕದೈತೆ ನಾಯಿ ಅದು ಪಾಪ. ಹಂಗೆ ಹಿಂಬಲತ್ತಿ ಹೋಗೋದಕ್ಕೆ ಅವರು ಏನೋ ಹೊಡೆದಾರ ಅವರು, ಅದು ಕಾಲಿಗೆ ಪೆಟ್ಟಾಗೈತಿ ಪಾಪ. ಹಂಗಾಗಿ ಅವಾಗ್ಲಿಂದ ಒಂದು ಸ್ವಲ್ಪ ಕಮ್ಮಿ ಮಾಡುತ್ತೆ ಏನೋ ಗೊತ್ತಿಲ್ಲ.
ನೋಡ್ತಾ ಇರ್ಬೋದು ಸೂರ್ಯ ಉದಯ ಆಗೋದನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ. ಮತ್ತು ಮೇಲ್ಗಡೆ ಬಂದೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಸೂರ್ಯ ಉದಯ ಆಗೋದು ತುಂಬ ಚೆನ್ನಾಗಿ, ಯಾಕಂದರೆ ಮುಂದ್ಗಡೆ ಏನೂ ಇಲ್ಲ, ಡೈರೆಕ್ಟಾಗಿ ಸೂರ್ಯ ನಮಗೇನೆ ಕಾಣಿಸ್ತಾ ಇದ್ದಾನೆ. ಈ ರೀತಿ ಆಗಿದೆ ನೋಡಿ. ಪಕ್ಷಿಗಳ ಚಿಲಿಪಿಲಿ ತುಂಬ ಖುಷಿ ಕೊಡುತ್ತೆ ಈ ಒಂದು ವಾತಾವರಣ. ಯಾರಿಗೆಲ್ಲ ಇಷ್ಟ ಆಯಿತು? ಹಂಗೆ ಇಲ್ಲಿ ಒಂದು ಕೋತಿ ಕೂಡ, ಆಂಜನೇಯ ಕೂಡ ಬಂದಿದೆ, ನೀರು ಕುಡಿತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಅಂದರೆ ಇಲ್ಲಿ ಬರೋದು ಅಪರೂಪ, ಬಂದರೆ ಬೇಗ ಹೋಗಲ್ಲ, ಬೇಗ ಬರೋದು ಇಲ್ಲ. ಬರೋ ಟೈಮಲ್ಲಿ ನಮಗೆಲ್ಲ ಜಾಸ್ತಿ ಮಾಡ್ಕೊತ ನಮಗೆಲ್ಲ ಎದುರಿಸ್ಕೋತ ಇದು ಕೋತಿ ಸಿಂಗಲ್ ಆಗಿಬಿಟ್ಟಿದೆ. ನಮಗೆಲ್ಲರಿಗೂ ಭಯ ಪಡಿಸ್ತಾ ಇರುತ್ತೆ ಇದು ಯಾವಾಗಲೂ.
ಇಲ್ಲಿ ನೋಡ್ತಾ ಇರ್ಬೋದು ಭತ್ತ ಕೊಯ್ದು ಹಾಕ್ಯಾರ, ಸ್ವಲ್ಪ ಹಸಿ ಇದಾವೆ, ಅದಕ್ಕಾಗಿ ಒಣಗಲಿ ಅಂತಂದ್ಬಿಟ್ಟು ಸ್ವಲ್ಪ ಟ್ಯಾಕ್ಟ್ರಲ್ಲೆಲ್ಲ ತಿರುವಾಕಿ ಈ ರೀತಿ ಒಣಗಿಸ್ಲಕತ್ತಾರ ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ರೀತಿ ಅಂದರೆ ಅಲ್ಪ ಸ್ವಲ್ಪ ಅಲ್ಲ, ಬರೇ ಮನುಷ್ಯ ಕೈಲಿ ಆಗೋದಿಲ್ಲ, ಅದಕ್ಕೋಸ್ಕರ ಟ್ಯಾಕ್ಟ್ರಿಲಿ ಹಿಂಗೆ ಹರವುತ್ತಾರ ಸ್ನೇಹಿತರೆ. ನೋಡ್ತಾ ಇರ್ಬೋದು ಹತ್ತತ್ರ ಮಿನಿಮಮ್ ಏನಪ್ಪ ಅಂತಂದ್ರೂ ಒಂದು ನಾನ್ನೂರ ಐವತ್ತು ಚೀಲ, ಅಂದರೆ ನಾನ್ನೂರ ಐವತ್ತು ಕ್ವಿಂಟಲ್ ಮೇಲೇ ಆಗುವಷ್ಟು ನೆಲ್ಲು ಇವತ್ತು ಹಾರ ಹಾಕಿ ಮತ್ತು ನಾಳೆ ಅಷ್ಟೊತ್ತಿಗೆ ಸೇಲಿಗೆ ಕೊಟ್ಬಿಡ್ತಾರೆ. ಜಾಸ್ತಿ ದಿನ ಇಟ್ಕೊಳ್ಳೋದಿಲ್ಲ. ಒಂದು ನಾಳೆ ನಿನ್ನೆ ಅಂತ ಕಟ್ ಮಾಡಿ ಕಟಾವು ಮಾಡ್ತಾರಲ್ವ, ಇವತ್ತು ಒಂದಿನ ಒಣಗಿಸ್ಬಿಟ್ಟು ನೆಕ್ಸ್ಟ್ ಡೇ ಕೊಟ್ಬಿಡ್ತಾರೆ. ಒಂದೊಂದು ದಿನ ಅದೃಷ್ಟ ಇತ್ತು ಅಂತಂದರೆ ನಿನ್ನೆ ಕಟಾವು ಮಾಡಿದ ಮೇಲೆ ಇವತ್ತಿನಂತೆ ಮಾರೋಕೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಅದು ಅದೃಷ್ಟ ಇರಬೇಕು ಅಷ್ಟೇ. ಸಡನ್ನಾಗಿ ಸೇಲ್ ಆದರೆ ನಮ್ಮ ಅದೃಷ್ಟ. ಒಂದಿನ ಬಿಟ್ಟರೆ ಒಂದು ಸ್ವಲ್ಪ ತೂಕ ಕೂಡ ಕಡಿಮೆ ಆಗ್ತವೆ, ಅಂದರೆ ಮಾಲು ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಣಗಿಸ್ಬಿಟ್ಟು ಕೊಡ್ತಾರೆ. ರೇಟು ನೋಡಿದ್ರೆ ಕಡಿಮೆ ಇದೆ. ಇದೇ ಅಲ್ವಾ ರೈತರ ಪರಿಸ್ಥಿತಿ. ಅಕ್ಕಿ ನೋಡಿದ್ರೆ ಗಗನಕ್ಕೆ ಏರ್ತಾ ಇದೆ, ಬಟ್ ರೈತರು ಬೆಳೆದಿರುವಂಥ ಮಾಲು ಕುಸಿತಾ ಇದೆ ಅಷ್ಟೇ, ಏನಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಟ್ರ್ಯಾಕ್ಟ್ರಲ್ಲೇ ಎಲ್ಲನೂ ದುಂಡು ಮಾಡ್ತಾರೆ. ಮತ್ತು ಸಾಯಂಕಾಲ ಮತ್ತೆ ಮಳೆ ಮಾಡುವ ಆಯಿತು ಅಂತಂದರೆ ಮತ್ತೆ ಒಂದು ಗುಡಿಸಿ ಮತ್ತೆ ರಾಶಿ ಮಾಡಿ ಅವಾಗೆಲ್ಲನೂ ಕರೆಕ್ಟ್ ಬಚಾವ್ ಮಾಡಿ ಹಾಕ್ತಾರೆ ಸ್ನೇಹಿತರೆ. ನೋಡಿದ್ರಲ್ವ ಇವತ್ತಿನ ಒಂದು ದಿನಚರಿ ಎಲ್ಲ ಇರುತ್ತೆ ಅಂತಂದರೆ. ಬಟ್ ಏನಪ್ಪ ಅಂತಂದರೆ ಒಂದು ನಾನು ಅವ್ರಿಗೆ ಟಿಫನ್ ಮಾಡಿದ್ದು, ಮಧ್ಯಾಹ್ನ ಊಟಕ್ಕೆ ಮಾಡಿದ್ದು ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಎಲ್ಲ ಗಡಿಬಿಡಿ ಗಡಿಬಿಡಿ. ಹಾಗಾಗಿ ಸ್ವಲ್ಪ ಫ್ರೀ ಟೈಮಲ್ಲಿ ಇದ್ದಾಗ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. Thank you, thank you for watching. ಯಾರೆಲ್ಲ ಕೊನೆ ತನಕ ನೋಡಿದ್ರೆ thank you for watching.